ಸ್ವರ್ಣ ನದಿ ತಟದಲ್ಲಿ ಎಣ್ಣೆಹೊಳೆ ಅಣೆಕಟ್ಟಿನ ಸಮೀಪದಲ್ಲಿ ಜೀರ್ಣೋದ್ಧಾರವಾಗುತ್ತಿರುವಂತಹ ಆದಿಶಕ್ತಿ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಬೇಡಿದವರ ಇಷ್ಟಾರ್ಥವನ್ನ ಸಿದ್ಧಿಸುವಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಕಡಿಮೆ ಮಾಡಿ ಸಕಲ ಇಷ್ಟಾರ್ಥವನ್ನ ಪೂರೈಸುವ ಜಗನ್ಮಾತೆ ಆದಿಶಕ್ತಿ ಮಹಾಲಕ್ಷ್ಮಿ ದೇವಿ ಅಂತಾನೆ ಹೇಳ್ಬೋದು. ಅನೇಕ ಭಕ್ತರ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವಂತಹ ಮಹಾಮಾಯಿ ಆಕೆ. ಕಳೆದ 33 ವರ್ಷಗಳ ನಂತರ ಈ ಒಂದು ದೇವಸ್ಥಾನದಲ್ಲಿ ಹೊಸದಾಗಿ ಜೀರ್ಣೋದ್ಧಾರ ಕಾರ್ಯಗಳು ಅತ್ಯಂತ ಬಿರುಸಿನಿಂದ ಸಾಗ್ತಾ ಇದೆ. ಇನ್ನು ಬ್ರಹ್ಮಕಲಶೋತ್ಸವಕ್ಕೆ ಸಕಲ ಸಿದ್ಧತೆಗಳು ಕೂಡ ಅದೇ ರೀತಿ ನಡೀತಾ ಇದೆ. ಯಾವುದೇ ಭಕ್ತರು ಕಷ್ಟ ಅಂತ ಬಂದಾಗ ಇಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ಅವರ ಕಷ್ಟ ಪರಿಹಾರವಾದಾಗ ಇದೇ ಆದಿಶಕ್ತಿ ಮಹಾಲಕ್ಷ್ಮಿ ತಾಯಿಗೆ ಸೀರೆಯನ್ನ ಹರಕೆಯ ಮುಖೇನವಾಗಿ ಕೊಡುವುದೊಂದು ವಾಡಿಕೆ. ಅಂತಹ ಪುಣ್ಯವಾದ ಸ್ಥಳದಲ್ಲಿ ಇವತ್ತು ನಾವಿದ್ದೇವೆ. ಈ ಒಂದು ದೇಗುಲದ ಜೀರ್ಣೋದ್ಧಾರ ಕಾರ್ಯಗಳು ಯಾವ ರೀತಿ ಸಾಗ್ತಾ ಇದೆ ಮತ್ತು ಬ್ರಹ್ಮಕಲಶೋತ್ಸವದ ಸಿದ್ಧತೆಗಳು ಯಾವ ತರನಾಗಿ ಆಗ್ತಾ ಇದೆ, ಈ ಎಲ್ಲ ವಿಶೇಷತೆ ಮತ್ತು ಈ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕೋಣ ಬನ್ನಿ. ಈಗ ನಮ್ ಜೊತೆ ಇದ್ದಾರೆ ದೇಗುಲದ ಅರ್ಚಕರಾಗಿರುವಂತಹ ಜಗದೀಶ್ ಭಟ್ ಅವರು. ಈ ಒಂದು ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಯಾವ ರೀತಿಯ ಕಾರ್ಯಗಳು ಆಗ್ತಾ ಇದೆ ಎಲ್ಲವನ್ನ ಕೂಡ ಅವರಲ್ಲೇ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಜೀರ್ಣೋದ್ಧಾರ ಕಾರ್ಯಗಳು ಆಗ್ತಾ ಇದೆ, ಎಷ್ಟು ಟೈಮಿಂದ ಆಗ್ತಾ ಇದೆ ಮತ್ತು ಯಾವಾಗ ಬ್ರಹ್ಮಕಲಶೋತ್ಸವ ನಡೀತಾ ಇದೆ?
ಆಗ್ತಾ ಇದೆ. ಅಂದರೆ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಮಾರ್ಚಿನಿಂದ ಅಂದರೆ ಫೆಬ್ರವರಿ ನಡೀತಾ ಇದೆ.
ಹ್ಮ್ ಹ್ಮ್
ಫೆಬ್ರವರಿ ನಡೀತಾ ಉಂಟು. ಈಗ ಭರದಿಂದ ಸಾಗುತ್ತಾ ಇದೆ ಕೆಲಸಗಳು, ಆಯಿತಾ, ಒಳ್ಳೆಯ ರೀತಿಯಿಂದ ಸಾಗುತ್ತಾ ಇದೆ.
ಹ್ಮ್ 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 ಹ್ಮ್
ಮತ್ತು ಶ್ರೀ ಗಣೇಶಾಯ ನಮಃ, ಶ್ರೀ ಆದಿಶಕ್ತಿ ಮಹಾಲಕ್ಷ್ಮೀ ನಮಃ. ಧೃತ್ವಾ ಶ್ರೀರ್ಮಾತೃಲಿಂಗಂ ತದುಪಜಗದಾಂ ಕೇಟಕಂ ಪಾನಪಾತ್ರಂ ನಾಗಂ ಲಿಂಗಂಚ ಯೋನಿಂ ಶಿರಸಿ ಧೃತವತಿ ರಾಜತೆ ಹೇಮವರ್ಣ ಆದ್ಯಾ ಶಕ್ತಿ ಸ್ತ್ರೀರೂಪ ತ್ರಿಗುಣ ಪರಿವೃತ ಬ್ರಹ್ಮಣೋ ಹೇತುಭೂತ ವಿಶ್ವಾದ್ಯಾ ಸೃಷ್ಟಿಕರ್ತ್ರೆ ಮಮ ವಸತುಗೃಹೇ ಸರ್ವದಾ ಸುಪ್ರಸನ್ನ ಸರ್ವಮಂಗಲಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ದೀರ್ಘತಮ ಮಾಮತೆಯೋ ಜುಜುರ್ವಾಂ ದಶಮಯುಗೆ ಅಪಾಮರ್ತ್ಯಂ ಯತೀನಾಂ ಬ್ರಹ್ಮ ಭವತಿ ಸಾರಥಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಒಂದು ದೇವರ ಪ್ರಾರ್ಥನೆ, ಆ ಗುರುರ ಚಿಂತನೆಯನ್ನು ಮಾಡಿದ್ದೇನೆ. ಸುವರ್ಣಾ ನದಿಯ ತಟದ ಮೇಲೆ ಶ್ರೀ ಆದಿಶಕ್ತಿ ಮಹಾಲಕ್ಷ್ಮಿ ದೇವಸ್ಥಾನವು ದೇವರು ನಮ್ಮ ಪೂರ್ವಜರು 1891ರಲ್ಲಿ ಸ್ಥಾಪನೆ ಮಾಡಿದರು. ತದನಂತರ 1963ರಲ್ಲಿ ಪ್ರಥಮವಾಗಿ ಶ್ರೀ ಸಚ್ಚಿದಾನಂದ ಸರಸ್ವತಿ ಗುರುಸ್ವಾಮಿ ಮಹಾರಾಜಿಯವರು ಭೇಟಿ ನೀಡಿದರು. ತದನಂತರ 1967ರಲ್ಲಿ ಚಂದ್ರಶಾಲೆ ಉದ್ಘಾಟನೆ ಮತ್ತು ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರ 5 ದಿನ ಮೊಕ್ಕಂ ನಡೆಯಿತು. ಅದೇ ನಂತರ ನಡೆಯಿತು. ನಂತರ 1971ರಲ್ಲಿ ಸಚ್ಚಿದಾನಂದ ಸರಸ್ವತಿ ಸಭಾಭವನ ಉದ್ಘಾಟನೆ ಮತ್ತು ಅದೇ ವರ್ಷ ಚಾತುರ್ಮಾಸ, 5 ತಿಂಗಳ ಚಾತುರ್ಮಾಸ ಆ ವರ್ಷವೂ ನಡೆಯಿತು. ಅಧಿಕ ಮಾಸ ಇರುವುದರಿಂದ 5 ವರ್ಷ 5 ತಿಂಗಳು ಚಾತುರ್ಮಾಸ ಒಳ್ಳೆಯ ರೀತಿ ವಿಜೃಂಭಣೆ ನಡೆಯಿತು ಆ ಕಾಲದಲ್ಲಿ ನಡೆಯಿತು. ನಂತರ 1991ರಲ್ಲಿ ಸಂಪೂರ್ಣ ಶಿಲಾಮಯ ಜೀರ್ಣೋದ್ಧಾರಗೊಂಡು ಶತಮಾನೋತ್ಸವ ಅದ್ಧೂರಿಯಿಂದ ನಡೆಯಿತು. ಅಷ್ಟಬಂಧ ಪುನಃ ಪ್ರತಿಷ್ಠಾಪನೆ, ಸಹಸ್ರ ಕುಂಭಾಭಿಷೇಕ, ಶತಚಂಡಿಕಾ ಯಾಗ ಅದು ಕೂಡ ವಿಜೃಂಭಣೆ, ಬಹಳ ಸಂತರ್ಪಣೆ ವಿಜೃಂಭಣೆ ನಡೆಯಿತು. ಹಾಗೆ 2001ರಲ್ಲಿ ಸಚ್ಚಿದಾನಂದ ಸರಸ್ವತಿ ಸ್ವಾಮಿ ಮಹಾರಾಜ ಹಾಗೂ ಅವರ ಪಟ್ಟ ಶಿಷ್ಯ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರು 5 ತಿಂಗಳ ಪರ್ಯಂತ ಚಾತುರ್ಮಾಸ ಅಧಿಕ ಮಾಸ ಬಂದಿದ್ದರಿಂದ ಅಧಿಕ ಮಾಸ ಚಾತುರ್ಮಾಸ ಅದ್ದೂರಿಯಿಂದ ನಡೆಯಿತು. ಕಳೆದ ವರ್ಷ 5 ವರ್ಷಗಳ ಹಿಂದೆ ಶಿವಾನಂದ ಸರಸ್ವತಿ ಸ್ವಾಮಿ ಮಹಾರಾಜ್ ಅವರ ಹೆಸರಿನಲ್ಲಿ ಹವಾನಿಯಂತ್ರಿತ ಸಭಾಭವನ ಉದ್ಘಾಟನೆಗೊಂಡಿತು. ಅದೇ ವರ್ಷ ನಮ್ಮ ದೇವಸ್ಥಾನದಲ್ಲಿ ಆ ಕೊರೋನಾ ಸಂದರ್ಭದಲ್ಲಿ, ಹೌದಲ್ಲ, ಕೊರೋನಾ ಸಂದರ್ಭ 2 ತಿಂಗಳ ಚಾತುರ್ಮಾಸವು ಆ ವರ್ಷ ನಡೆಯಿತು 2020ರಲ್ಲಿ. ಹೌದು, ಕೊರೋನಾ ಆ ಟೈಮಲ್ಲೆಲ್ಲ ಆ 20ರಲ್ಲಿ ನಡೆಯಿತು. ಆ ಉದ್ಘಾಟನೆ ನಡೆಯಿತು. ಮತ್ತೆ 34 ವರ್ಷಗಳ ನಂತರ ನಮ್ಮತ್ತೆ ಶ್ರೀದೇವರದ ಭಜಕರೆಲ್ಲ ಸೇರಿ ಒಂದು ಆಲೋಚನೆಯನ್ನು ಮಾಡಿದರು. ಅಂದರೆ ಅಷ್ಟೊಂದೊಂದು ಬ್ರಹ್ಮಕಲಶ ಆಗದೆ 34 ವರ್ಷ ಆಯಿತು, ಅದ ನಂತರ ಒಂದು ಬ್ರಹ್ಮಕಲಶೋತ್ಸವ ಆಗಬೇಕು ಅಂತ ಒಂದು ವಿಚಾರ ವಿನಿಮಯ ಮಾಡಿದರು. ಹಾಗೆ ಈ ಸಲ 2025 ಮೇ ತಿಂಗಳಲ್ಲಿ 4 ತಾರೀಕಿನಿಂದ ಹಿಡಿದದ್ದು ಮೇ 12 ತಾರೀಕು ಪರ್ಯಂತ ಒಂದು ಬ್ರಹ್ಮಕಲಶೋತ್ಸವ, ಅಂದರೆ ದೇವಿಯ ಅಷ್ಟಬಂಧ ಪುನಃ ಪ್ರತಿಷ್ಠಾಪನೆ ಹಾಗೂ ಸಹಸ್ರಚಂಡಿಕಾ ಯಾಗ, ಸಹಸ್ರ ಕುಂಭಾಭಿಷೇಕ ಇತ್ಯಾದಿ ವಿಧಿವಿಧಾನಗಳು, ಮಹಾ ಅನ್ನ ಸಂತರ್ಪಣೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆ ನಡೆಯಿತು. ಅದಕ್ಕೆ ಅದೇ ನಡೆಯಲಿವೆ. ಆದ್ದರಿಂದ ಎಲ್ಲ ಸಮಾಜ ಬಾಂಧವರು ಬಂದು ಇಲ್ಲಿಗೆ ಅದು ದೇವರ ಶ್ರೀ ಪ್ರಸಾದವನ್ನು ಸ್ವೀಕರಿಸಬೇಕು. ಹಾಗೆ ಇದು ಯಾವ ಒಂದು ಮನುಷ್ಯ ಜನರು ಬಂದು ಏನು ಕಷ್ಟ ಕಾರ್ಪಣ್ಯಗಳು ಇದ್ದರೆ ದೇವರ ಹತ್ರ ಭೇಟಿಗೊಂಡ್ರೆ ಬೇಡಿಕೊಂಡ್ರೆ ಅದೇನಾದರೂ ಒಂದು ಹರಕೆ ರೂಪದಲ್ಲಿ ಇದಿಂದು ಕೊಟ್ಟದ್ರಿಂದ ಆ ದೇವಿಯು ನಮಗೆ ದಯಪಾಲಿಸಿ ಆ ಪ್ರಸಾದ ಅದು ಅವರು ದಯಪಾಲಿಸ್ತಾರೆ. ಆರೋಗ್ಯ ಕೊಡ್ತಾರೆ, ಹಾಗೆ ವಿದ್ಯೆ ಇರುತ್ತೆ, ಹಾಗೆ ಸಂತತಿ ಇಲ್ಲ ಸಂತತಿ ಕೊಡ್ತಾರೆ. ಹಾಗೆಯೇ ಅವರ ಮನೋಭೀಷ್ಟ ಎಂಥ ಕಾಮನುಂಟು ಅದು ನಿರ್ವಿಘ್ನವಾಗಿ ಆ ದೇವರು ದಯಪಾಲಿಸುತ್ತಾರೆ. ಹಾಗೆ ಎಲ್ರಿಗೂ ಸಮಾಜ ಬಾಂಧವರಿಗೂ ಎಲ್ಲ ಸರ್ವೇ ಜನರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಹೇಳ್ತೇನೆ. ದೇವರು ಏನು ಮನಸ್ಸಂಕಲ್ಪದಲ್ಲಿ ಏನು ಹರಕೆ ರೂಪದಲ್ಲಿ ಅಂದರೆ ಒಂದು ಮದುವೆ ಆಗದಿದ್ದರೆ ದೇವರಿಗೆ ಸಿಹಿ ಸೀರೆ ಮತ್ತು ಮಂಗಳಸೂತ್ರ ಏನಾದರೂ ಹರಕೆ ರೂಪದಲ್ಲಿ ಬರುವಂಥ ಮಾಡ್ತಾರೆ. ಆಯಿತಾ, ಅವರು ಹರಕೆ ರೂಪದಲ್ಲಿ ಕೊಡ್ತಾರೆ. ಹಾಗೆ ಸಂತಾನ ಭಾಗ್ಯ ಇಲ್ಲದಿದ್ದರೂ ಕೂಡ ಸಂತಾನ ಆಗಬೇಕಂದ್ರೆ ಹೇಳಿದರೆ ಅದು ಕೂಡ ಸಂತಾನ ಭಾಗ್ಯಕ್ಕೆ ಸೀರೆಯ ರಂಗಪೂಜೆ ಏನು ಆರೋಗ್ಯ ಇಲ್ಲದಿದ್ದರೆ ಆರೋಗ್ಯಕ್ಕೋಸ್ಕರ ದೇವರಿಗೊಂದು ರಂಗಪೂಜೆ ಮಾಡ್ತೇನೆ ಅಂದರೆ ರಂಗಪೂಜೆಯನ್ನು ಮಾಡ್ತಾರೆ. ಹಾಗೆ ಎಲ್ಲಿ ಹೂವಿನ ಪೂಜೆ ಇತ್ಯಾದಿ, ನೀರಿಲ್ಲದೆ ಬಾವಿಯಲ್ಲಿ ನೀರಿಲ್ಲ ನೀರು ತೆಗೆಯುವಾಗ ಆಗ ಒಂದು ಹೂವಿನ ಪೂಜೆ ಕೊಡ್ತೇನೆ ಅಂತ ಹೇಳಿದರೆ ಹೂವಿನ ಪೂಜೆ ಕೂಡ ಮಾಡ್ತಾರೆ. ಹಾಗೆ ಕಾರ್ತಿಕ ಪೂಜೆ, ಸಪ್ತಶತಿ ಪಾರಾಯಣ, ಮತ್ತು ಗುಡಾನ್ನ ಸೇವೆ, ಇಂಥದ್ದೆಲ್ಲ, ಹಾಲು ಪರಮಾನ್ನ, ಕುಂಕುಮಾರ್ಚನೆ, ಕರ್ಪೂರಾರತಿ ಇತ್ಯಾದಿ ಎಲ್ಲ ಸೇವೆಗಳು ಇಂದು 20-25 ದಿನ ಸೇವೆಗಳು ನಡೀತದೆ. ಆ ಸೇವೆಯನ್ನು ಮಾಡಿದರೆ ದೇವರು ಸಕಲ ಇಷ್ಟಾರ್ಥವನ್ನು ನೆರವೇರಿಸಿಕೊಡ್ತಾರೆ. ನಮಗೆ ವಿಶ್ವಾಸ ಉಂಟು, ನನಗೆ ವಿಶ್ವಾಸ ಉಂಟು, ನನಗೆ ಆಗಿದೆ ಹಾಗೆ.
ಜನರಿಗೆ ಕೂಡ
ಅದೇ ರೀತಿ ಆಗಬೇಕು. ಒಳ್ಳೆಯಿಂದ ಜನರು ಎಲ್ಲರೂ ಒಳ್ಳೆಯಿಂದ ಇರಬೇಕು, ಎಲ್ಲರೂ ಸನ್ಮಂಗಲವನ್ನು ಉಂಟು ಮಾಡಲಿ.
ಇಲ್ಲಿ ಆ ರೀತಿ ಆದಂತಹ ಒಂದು ಯಾವುದಾದ್ರೂ ಒಂದು ಘಟನೆಗಳಿದೆಯಾ? ಈಗ ಅನೇಕ ಜನರು ಭಕ್ತರು ಬರ್ತಾರೆ, ಸೀರೆಯ ರೂಪದಲ್ಲಿ ಹರಕೆಯನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ಸೊ ಅದೇ ರೀತಿ ನಿಮ್ಮಲ್ಲಿ ಹಂಚಿಕೊಂಡಂತಹ ಏನಾದ್ರೂ ಒಂದು ಅನುಭವದ ಮಾತುಗಳಿದೆಯಾ ಅಂತ?
ಅನುಭವದ ಮಾತ್ರ ಆರೋಗ್ಯ ಭದ್ರ ಹೇಳ್ತೇನೆ, ನನ್ನದು ಹೇಳ್ತೇನೆ. ಉದಾಹರಣೆಗೆ ನಾನು 6 ತಿಂಗಳು ಮಲಗಿದ್ದೆ. ಆಗ ದೇವರಿಗೆ ಹೇಳಿದ್ದೆ ಇಷ್ಟೇ, ನಿಂದು ಸೇವೆ ಮಾಡಲಿಕ್ಕೆ ಇದ್ದರೆ ನನಗೆ ಉಳಿಸಿಕೊಳ್ಳು, ಇಲ್ಲ ಬೇಡ ಅಂತ. ಆಗ ದಯಪಾಲಿಸಿ ದೇವರು ನನ್ನನ್ನು ಉಳಿಸಿದ್ದಾರೆ. ಈಗಲೂ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಎಲ್ಲರಿಗೂ ನಡೀತದೆ ಅನ್ನೋ ವಿಶ್ವಾಸ ನನಗೆ ಉಂಟು. ಎಲ್ಲರೂ ಒಳ್ಳೆಯಿಂದ ಇರಬೇಕು, ಜನರೆಲ್ಲ ಇಲ್ಲಿ ಬರುವಂಥ ಜನರೆಲ್ಲ ಒಳ್ಳೆಯಿಂದ ಇರಬೇಕು ನಮ್ಮ ಅಭಿಲಾಷೆ.
ಇದೀಗ ಈ ಒಂದು ದೇಗುಲದ ಬ್ರಹ್ಮಕಲಶೋತ್ಸವದ ಬಗ್ಗೆ, ಅದೇ ರೀತಿ ಜೀರ್ಣೋದ್ಧಾರವಾಗುತ್ತಿರುವಂತಹ ಒಂದು ಪ್ರಕ್ರಿಯೆಗಳ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ ದೇವಸ್ಥಾನದ ಮೊಕ್ತೇಸರರು. ಈಗ ನಮ್ಮ ಜೊತೆ ಇದ್ದಾರೆ ದೇವಸ್ಥಾನದ ಪ್ರಧಾನ ಸೇವಕರಾಗಿರುವಂತಹ ಪ್ರಸನ್ನ ಕಾಮತ್ ಅವರು. ಸರ್ ನಮಸ್ತೆ.
ನಮಸ್ತೆ.
ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ಆಗ್ತಾ ಇದೆ, ಎಷ್ಟರ ಮಟ್ಟಿಗೆ ಬಂದಿದೆ ಸರ್? ಯಾವ ರೀತಿ ಕೆಲಸ ಕಾರ್ಯಗಳು ಆಗ್ತಾ ಇದೆ ಅಂತ?
ಅಂದರೆ ಈಗ ಇದು ನಮ್ಮದು ರಾಜಪುರ ಸಾರಸ್ವತ ಸಮಾಜಕ್ಕೆ ಸೇರಿದಂಥ ಒಂದು ಅತ್ಯಂತ ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಈಗಾಗಲೇ ಕಳೆದ 2-3 ತಿಂಗಳಿಂದ ಅನೇಕ ಅಭಿವೃದ್ಧಿ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಈಗಾಗಲೇ ಸುತ್ತುಪೌಳಿಯ ಕೆಲಸ ಕಾರ್ಯಗಳು ಮುಗಿದಿದ್ದಾವೆ. ಇನ್ನು ಹೊರಗೆ ಯಜ್ಞ ಮಂಟಪ, ಅದಕ್ಕೆ ಯಜ್ಞಶಾಲೆ, ಯಜ್ಞ ಕುಂಡಗಳನ್ನು ಈಗಾಗಲೇ ಮಾಡುವ ತಯಾರಿಯಲ್ಲಿದ್ದೇವೆ. ಹಾಗೂ ಈಗ ಸಮಾಜ ಬಾಂಧವರಿಗೆ ನಾವು ಈ ರೀತಿಯಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇವೆ ಏನಂತ ಹೇಳಿದರೆ, ಈಗ ಏನಿಲ್ಲಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಸಮಾಜ ಬಾಂಧವರು ಹೆಚ್ಚಿನವರು ಇದರಲ್ಲಿ ಭಾಗಿಯಾಗಿದ್ದುಕೊಂಡು ಇದರ ಲಾಭವನ್ನು ಪಡ್ಕೊಳ್ಬೇಕು ಮತ್ತು ಆದಿಶಕ್ತಿ ಮಹಾಲಕ್ಷ್ಮೀ ದೇವಿಯ ಕೃಪೆ ಎಲ್ಲರ ಮೇಲೆ ಆಗಬೇಕಂತೇಳಿ ನಮ್ಮ ಇಚ್ಛೆ ಆ ರೀತಿಯಲ್ಲಿದೆ.
ಸುಮಾರು ಇನ್ನು ಬ್ರಹ್ಮಕಲಶೋತ್ಸವ ಆಗ್ತಾ ಇದೆ, ಸಮೀಪಿಸ್ತಾ ಇದೆ. ಸೊ ಆ ಒಂದು ಕಾರ್ಯಕ್ರಮಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅಂದರೆ ಈಗಾಗಲೇ ಇನ್ನೊಂದು 10-12 ದಿವಸ ಮಾತ್ರ ಅಂತರ ಇದೆ ಕಾರ್ಯಕ್ರಮಕ್ಕೆ.
ಹೌದು.
ಮೇ 4ನೇ ತಾರೀಕಿಗೆ ನಮ್ಮದು ಹಸಿರುವಾಣಿ ಸಂಗ್ರಹ ಇಲ್ಲೇ ಹಿರ್ಗಾನ ಗ್ರಾಮದಿಂದ ನಮ್ಮ ಈ ದೇವಸ್ಥಾನ ತನಕ ಬೃಹತ್ ಮೆರವಣಿಗೆ ಮೂಲಕ ಬರಲಿಕ್ಕಿದೆ. 5ನೇ ತಾರೀಕಿನಿಂದ ನಮ್ಮ ಬ್ರಹ್ಮಕಲಶೋತ್ಸವದ ಪೂರ್ವ ತಯಾರಿಯಿಂದ ಹಿಡಿದು ಪ್ರತಿಯೊಂದು ಧಾರ್ಮಿಕ ವಿಧಿವಿಧಾನಗಳು ಪ್ರಾರಂಭ ಆಗ್ತಾ ಇದೆ. 9, 10, 11ಕ್ಕೆ ವಿಶೇಷ ರೂಪದಲ್ಲಿ ಬ್ರಹ್ಮಕಲಶ ಪುನರ್ ಪ್ರತಿಷ್ಠೆ ಮತ್ತು ಇಲ್ಲಿನ ಉತ್ಸವಾದಿಗಳು ನಡೀತಾ ಇದ್ದಾವೆ. ಹಾಗೆ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಬೇಕಂತೇಳಿ ಈ ರೀತಿಯಲ್ಲಿ ಸಮಾಜಕ್ಕೆ ನಾವೊಂದು ಕರೆಯನ್ನು ಕೊಡ್ತಾ ಇದ್ದೇವೆ.
ಸರ್, ಈಗ ಅನೇಕ ಸಮಯಗಳಿಂದ ಇಲ್ಲಿ ಒಂದು ಜೀರ್ಣೋದ್ಧಾರ ಕಾರ್ಯಗಳು ಆಗ್ತಾ ಇದೆ. ಇಲ್ಲಿಗೆ ಸಮಾಜ ಬಾಂಧವರೇ ತಮ್ಮ ಸ್ವಯಂ ಮನಸ್ಸಿನಿಂದ ಬಂದು ಇಲ್ಲಿ ಕಾರ್ಯಪ್ರವೃತ್ತರಾಗ್ತಾ ಇದ್ದಾರೆ. ಹಗಲು ರಾತ್ರಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅಂದರೆ ಇಲ್ಲಿ ಈಗ ಆಗಲೇ ಹೇಳಿದಂತೆ ಕಳೆದ 2-3 ತಿಂಗಳಿಂದ ಕೆಲಸಗಳಿಗೂ ಭರದಿಂದ ನಡೀತಾ ಇದ್ದಾವೆ. ನಮ್ಮ ಇಲ್ಲಿ ಆಡಳಿತ ಮಂಡಳಿಯವರಿರ್ಬೋದು ಅಥವಾ ಬ್ರಹ್ಮಕಲಶೋತ್ಸವ ಸಮಿತಿಯವರಿರ್ಬೋದು, ವಲಯವಾರು ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಇಡೀ ಕಾರ್ಕಳ ತಾಲೂಕು ಸಂಬಂಧಪಟ್ಟಂಥ ವಲಯವಾರು ಒಂದು ಸಮಿತಿಯನ್ನು ರಚನೆ ಮಾಡಿ ಪ್ರತಿಯೊಂದು ವಲಯದಿಂದ ಪ್ರತಿನಿತ್ಯ ಸ್ವಯಂ ಸೇವಕರು ಬಂದು ಕೆಲಸ ಮಾಡೋದು. ಹಗಲೊತ್ತಲ್ಲಿ ಕೆಲವೊಂದು ನಮ್ಮ ಕೆಲಸದ ಆಳುಗಳು ಬಂದು ಮಾಡ್ತಾ ಇರ್ತಾರೆ. ಹಗಲೊತ್ತಲ್ಲಿ ಬರಲಿಕ್ಕೆ ಆಗದವರಿಗೆ ಕೆಲವರು ಉದ್ಯೋಗದಲ್ಲಿದ್ದವರು ರಾತ್ರಿ ಬಂದು ಇಲ್ಲಿ ಕೆಲಸ ಸ್ವಯಂ ಸೇವೆ ಅಂತೇಳಿ ಸುಮಾರು ಒಂದು 6 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಅವರಾಗೆ ಮೊದಲು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕೂಡ ಇಲ್ಲಿ ಚಪ್ಪರದಿಂದ ಹಿಡಿದು ಅಥವಾ ಒಳಗೆ ಸ್ವಚ್ಛತೆ ಮಾಡೋದಿರ್ಬೋದು ಅಥವಾ ಬೇರೆ ಪೇಂಟಿಂಗ್ ಮಾಡೋದಿರ್ಬೋದು, ಇಂಥದ್ದನ್ನೆಲ್ಲ ಅವರು ಸ್ವತಃ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಸುಮಾರೊಂದು ಇತ್ತೀಚೆಗೆ ಇದ್ದ ಒಂದು ವಾರದಿಂದ 100ರಿಂದ 150 ಮಂದಿ ಸ್ವಯಂ ಸೇವಕರು ಇಲ್ಲಿ ಬಂದು ಸೇವೆಯನ್ನು ಮಾಡ್ತಾ ಇದ್ದಾರೆ.
ಓಂ ಆದಿಶಕ್ತಿ ಮಹಾಲಕ್ಷ್ಮಿಯ ನಮಃ. ಈ ಆದಿಶಕ್ತಿ ಮಹಾಲಕ್ಷ್ಮಿ ದೇವಿಯ ಮಹಾಸಂಸ್ಥಾನದಲ್ಲಿ ದಿನಾಂಕ 5 ಮೇ 2025ರಿಂದ 12/5/2025 ತನಕ ಬ್ರಹ್ಮಕಲಶೋತ್ಸವ, ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೆ ಸಹಸ್ರ ಚಂಡಿಕಾಯಾಗ ನಡೆಯಲಿಕ್ಕಿದೆ. ಅದೇ ಪ್ರಕಾರವಾಗಿ ಅದಕ್ಕೆ ಪೂರ್ವಭಾವಿಯಾಗಿ ದೇವಸ್ಥಾನದಲ್ಲಿ ಅಭಿವೃದ್ಧಿ ಕಾರ್ಯಗಳು ಸುಮಾರಾಗಿ 90% ಮುಗಿದಿವೆ. ಹಾಗೆ ಅದಕ್ಕೆ ಬೇಕಾದಂತಹ ತಯಾರಿ ಆಗ್ತಾಯಿದೆ. ಈ ದೇವಸ್ಥಾನವು ಸಾರಸ್ವತ ಸಮಾಜಕ್ಕೆ ಸೇರಿದಂತಹ ಬ್ರಾಹ್ಮಣರಿಗೆ ಸೇರಿದಂತಹ ದೇವಸ್ಥಾನವಾಗಿದ್ದು, ಸರಿಸುಮಾರು ಈ ದೇವಸ್ಥಾನಕ್ಕೆ 1925 ಮನೆಗಳ ಅಂದಾಜು ಈ ದೇವಸ್ಥಾನಕ್ಕೆ ಆರಾಧಿಸಿಕೊಂಡು ಬರುತ್ತಾರೆ. ಈ ದೇವಸ್ಥಾನದಲ್ಲಿ ಇರುವಂತಹ ಆದಿಶಕ್ತಿ ಮಹಾಲಕ್ಷ್ಮಿಯು ಭಾರಿ ಕಾರಣಿಕವಾಗಿದ್ದು, ದೇವಿಯು ನಂಬಿಕೊಂಡು ಬಂದಂತಹ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿದಂತಹ ಅನೇಕವಾದ ವಿಷಯಗಳು ನಮಗೆ ಸಿಗ್ತವೆ. ವಿದ್ಯೆಯನ್ನು ಬೇಕಾದಂಥವರಿಗೆ ವಿದ್ಯೆಯನ್ನು, ಸಂತಾನ ಬೇಕಾದವರಿಗೆ ಸಂತಾನವನ್ನು, ಅದೇ ರೀತಿ ಅನಾರೋಗ್ಯವಾದವರನ್ನು ಅನಾರೋಗ್ಯವಾದವರಿಗೆ ಆರೋಗ್ಯವನ್ನು ದಯಪಾಲಿಸಿದಂತಹ ಜಗನ್ಮಾತೆ ಆದಿಶಕ್ತಿ ಮಹಾಲಕ್ಷ್ಮಿ ಆಗಿದ್ದಾಳೆ. ಇಂತಹ ದೇವಿಯ ಸನ್ನಿಧಾನದಲ್ಲಿ ಇಂತಹ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲ ಈ ದೇವಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಜ ಬಾಂಧವರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಈ ಪುಣ್ಯ ಕಾರ್ಯದಲ್ಲಿ ತಾವು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಹಾಗೆ ಸಾಂಗ್ಯವಾಗಿ ನಡೆಸಿಕೊಡಬೇಕು, ಹಾಗೆ ದೇವಿಯ ಪ್ರೀತಿಗೆ ಪಾತ್ರರಾಗಬೇಕಂತೇಳಿ ನಿಮ್ಮಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.